ಗಣ್ಣರು ಬಂದಿದ್ದರು ಒಂದು ಆಟ ಮಾಡ್ಕೊಂಡು. ಅದೇ ನಿಮ್ಮಂತಕ್ಕೆ ಹೆಂಗೆ ನೇರವಾಗಿ ಬರೋದು, ಹೋಗಿ ಒಂಚೂರು ಹೇಳಿ ಬರಪ್ಪ, ನಾವು ಕಾಲ ಯಾವುದು ಟೈಮಿಗೆ ಸರಿಯಾಗೈತೋ ಆ ಟೈಮಿಗೆ ಸರಿಯಾಗಿ ಒಂದು ನಾಲ್ಕು ಜನ ಮೂರು ಜನ ಇಲ್ಲ ಐದು ಜನ ಶಾಸ್ತ್ರಕ್ಕೆ ಸರಿಯಾಗಿ ಬರ್ತೀವಿ, ಹೋಗಪ್ಪ ಅವ್ರ ಮನೆ ತಕ್ಕೋಗಿ ಹೇಳಿ ಬರಗಪ್ಪ ಅಂತಂದೇಳಿ ಫೋನ್ ಮಾಡಿದರು. ಅವ್ರು ಆಟೋದಾಗ ಬಂದು ಕಾಯ್ತಿದ್ದಾರೆ. ಈಗ ನೀವು ರೆಡಿ ಅಂದರೆ ಅವರು ಮನೆ ತಕ್ಕೆ ಬರ್ತಾರೆ. ಎಲ್ಲ ಚಪ್ಪೆ ಪಪ್ಪೆ ಹಾಸಿ ಅವ್ರಿಗೊಂದು ಎರಡು ಚೇರ್ ಪರ್ ಹಾಕ್ರಿ, ಮಾತುಕತೆ ಆಡ್ಕೊಂಡು ಹೋಗ್ತಾರೆ ಅವರು. ರೆಡಿ ಆಗೋದಿನ ಯಾತೈತೆ, ಅವತ್ತೇ ಹೇಳಿ ಕಳಿಸಿದ್ವಲ್ಲ ಒಂಬತ್ತು ಗಂಟೆಗೆ ಚೆನ್ನಾಗೈತೆ ಟೈಮು ಅಂತಂದೇಳಿ, ಅದಕ್ಕೆ ಹಂಗೆ ಒಂಬತ್ತು ಗಂಟೆಗೆ ಬರೋಕೆ ಹೇಳ್ರಿ, ನಾವೆಲ್ಲ ರೆಡಿ ಮಾಡ್ಕೊಂಡಿದ್ವಿ, ಅದಕ್ಕಾಗಿಯೇ ಕಾಯ್ತಿದ್ವಿ. ನಮ್ಮಳು ಒಂಚೂರು ಒಳಗೆ ಅಡುಗೆ ಮಾಡ್ತಿದ್ದಾಳೆ, ಇನ್ನೇನು ಅವಳು ಬರ್ತಾಳೆ, ಬರಲಿ ಬರೋಕ್ಕೆ ಹೇಳು. ಈಗ ಒಂಬತ್ತು ಗಂಟೆಗೆ ಸರಿಯಾಗಿ ಬಂದರೆ ಕಾ ಟೈಮು ಸರಿಯಾಗೈತೆ, ಆ ಟೈಮ್ಗೆ ಒಂದು ಮೂರು ಜನ ಐದು ಜನ ಅವರು ಲೆಕ್ಕಕ್ಕೆ ಸರಿಯಾಗಿ ಶಾಸ್ತ್ರಕ್ಕೆ ಸರಿಯಾಗಿ ಬರೋಕ್ಕೆ ಹೇಳು. ನೀನು ಬಾ, ನೀನು ಬಂದು ಮಾತುಕತೆ ನಾವೇ ಬೇಕಾದ್ರೆ ನಾವು ಒಬ್ರನ್ನ ಇಬ್ಬರನ್ನ ಕರಿತೀವಿ, ಮಾತುಕತೆ ಮುಗಿಸ್ಕೊಂಡು ಹೋಗಲಿ.
ರಂಗಣ್ಣಯ್ಯ, ನೀನು ಇನ್ನೇನು ಹಿಂದ್ಕೋಗಿ ಅವ್ರಿಗೆ ಹೇಳಕ್ಕೆ ಹೋಗ್ತೀಯ? ಏನು ಹೋಗ್ಬೇಡ ಹಿಂದ್ಕೆ. ಈಗೇನು ಒಂದು ಕಾಲ್ ಫೋನ್ ಮಾಡಿರಾತು, ಒಂಬತ್ತು ಗಂಟೆಗೆ ಟೈಮು ಕರೆಕ್ಟಾಗೈತೆ, ಒಳ್ಳೆ ಮುಹೂರ್ತ ಐತೆ. ಆ ಟೈಮಿಗೆ ಸರಿಯಾಗಿ ಉದಸ್ಲಿದ್ದ ಒಳಕ್ಕೆ ಮೂರು ಜನವ ಐದು ಜನವ ಶಾಸ್ತ್ರಕ್ಕೆ ಸರಿಯಾಗಿ ಬಂದ್ರಾತು. ಆಮೇಲೆ ಇನ್ನಿದ್ದರು ಬಂದ್ರಾಗುತ್ತೆ. ಹೇಳು ತಾನೇ ಬಿಡು, ಫೋನ್ ಮಾಡಿ ಕೂಕ. ನೀನು ಇನ್ನೇನು ನಿಂತ್ಕೋಕಿ ಹಿಂದ್ಕೋಗಿ ಅವ್ರಿಗೆ ಹೇಳಿ ಬರೋದು. ಈ ಕಾಲದಾಗೆ ನಾವೆಲ್ಲ ಕಷ್ಟಪಡೋದೇನು ಬೇಕಾಗಿಲ್ಲ, ಒಂದು ಕಾಲ್ ಫೋನ್ ಮಾಡಿದ್ರೆ ಸಾಕು. ಈಗ ಇಲ್ಲೇ ಎಲ್ಲೇ ಇದ್ದರ್ನೂ ಇಲ್ಲೇ ಮಾತಾಡಿಸ್ಬೋದು. ಬಿಡು, ಇಲ್ಲೇ ಕೂತ್ಕ, ಇನ್ನೇನು ಹೇಳಕ್ಕೋಬೇಡ. ಇವನೇ ಫೋನ್ ಮಾಡಿ ಹೇಳ್ತಾನೆ ಇಷ್ಟು ಗಂಟೆಗೆ ಬರ್ರಿ ಅಂತಂದೇಳಿ. ಕೂತ್ಕೊಳ್ಳೋಣ.
ಹಲೋ, ನಾನು ಈಶ್ವರಪ್ಪ ಕಣಪ್ಪ ಮಾತಾಡ್ತಿರೋದು, ಎಣ್ಣಾರವರಪ್ಪಯ್ಯ. ಅದೇ ನೀವು ಇವ ಅಜ್ಜನ್ನ ಕಳಿಸಿದ್ರಲ್ಲ ರಂಗಜ್ಜನ್ನ, ಅದಕ್ಕೆ ನಾನೇ ಫೋನ್ ಮಾಡ್ತೀನಿ ಬಿಡಪ್ಪ, ಇಷ್ಟು ಟೈಮಿಗೆ ಒಂಬತ್ತು ಗಂಟೆಗೆ ಸರಿಯಾಗೈತೆ ಅಂತಂದೇಳಿ ಹೇಳ್ತೀನಿ, ಅವರೆಲ್ಲ ಬರ್ತಾರೆ. ಬಂದಿದ್ರೇನಾಯ್ತು ಟೈಮಿಗೆ ಸರಿಯಾಗಿ ನೀನು ಕೂತ್ಕೊಳ್ಳಪ್ಪ ಅಂತಂದೇಳಿ ಇಲ್ಲೇ ಉಳಿಸ್ಕೊಂಡಿದ್ದೀನಿ. ನೀವು ಒಂಬತ್ತು ಗಂಟೆಗೆ ಸರಿಯಾಗಿ ಬರ್ರಿ, ಮನೆ ಒಳಗೆ ಉದಸ್ಲಿದ್ದ ಒಳಗೆ ಬಂದ್ರಾತು. ಹೆಂಗ ಬಿಡಪ್ಪ, ಇವೆಂಥವ ಒಂದು ಫೋನ್ ಅಂತ ಬಂದು ಅತ್ತ ಆಗ್ಲೆಲ್ಲ ಓಡಾಡೋದೇ ತಪ್ಪು. ನನಗೂ ಕಾಲು ನೋವು ಕಣಪ್ಪ ಓಡಾಡೋಕ್ಕೆ. ಹೆಂಗ ಒಳ್ಳೆಯ ಕೆಲಸ ಮಾಡ್ದಪ್ಪ ಫೋನ್ ಮಾಡಿ, ಇಲ್ಲಾಂದರೆ ನಾನು ಈ ಕಾಲು ಎಳ್ಕೊಂಡು ಹೋಗ್ಬೇಕಾಯ್ತು ಅವ್ರನ್ನ ಕರ್ಕೊಂಬರಕ್ಕೆ. ಬರ್ತಾರೆ ಬಿಡು, ಹೆಂಗ ಫೋನ್ ಮಾಡಿದೀಯಾ, ಅದಕ್ಕೆ ನಾನು ಇಲ್ಲೇ ಕೂತ್ಕೊಂಡ್ಬಿಡ್ತೀನಿ, ಇನ್ನೇನು ಹೋಗಿ ಹಿಂದಕ್ಕೆ ಬರೋದು ಅವ್ರ ಜೊತೆಲೇ, ಇಲ್ಲೇ ಕೂತ್ಕೊಂಡ್ಬಿಡ್ತೀನಿ, ಅವ್ರು ಏನು ಬಂದವರು ಅವರು ಬರ್ತಾರೆ. ಈಗ ಅಲ್ಲ ಕಣ ಈಶ್ವರಪ್ಪ, ಈಗ ಬರ್ತಾರೆ, ಬತ್ತಿದ್ದಂಗೆ ನೀನೊಂದು ಮಾತಾಡೋದು ಅವ್ರೊಂದು ಮಾತಾಡೋದು ಬೇಡ. ಈಗ ಅವರು ಏನೇನು ಕೇಳ್ತಾರೆ ಅಂತಂಬದ ನನ್ನ ಕುಟೆ ಸೂಕ್ಷ್ಮೆಗೆ ಹೇಳಿದ್ದಾರೆ, ನೀವು ಅದಕ್ಕೆ ಒಪ್ಕೊಂಡ್ರೆ ಸರಿ, ನೀವು ಏನು ಕೊಡತ್ತೀರಾ ಅಂತಂದಂಬಕ. ಈಗ ಎಲ್ಲ ಜನ ಬಂದಾಗ ನಿಮ್ಮ ಕೈತ್ತ ಅವ್ರ ಮಕತ್ತ ಮಾಡ್ಕೊಂಡು ಹೋಗೋದು ಬೇಡ, ಹೊಂದಾಣಿಕೆಯಾಗಿ ಇಬ್ಬರಿಂದನೂ ಸಮಾಗಮ ಒಂದಾಗಿ ಕೊಟ್ಟು ಈ ಮದುವೆನೇ ಮಾಡೋಣ. ನಿನ್ನ ಮನಸ್ಸಿನಾಗೆ ಏನೈತೆ ಹೇಳಪ್ಪ, ಅವ್ರಿಗೆ ಏನು ಕೊಡ್ತೀಯ ಅಂತಂಬದ ಅವ್ರು ಬಂದು ಕೂತ್ಕೊಂಡಾಗ ನಾವು ಹೇಳೋಕ್ಕೆ ಸರಿಯಾಗುತ್ತೆ. ಒಳಮಾತು ಏನಿರುತ್ತೋ ನಿಂದು ಹೇಳು, ನಿನ್ನ ಶಕ್ತಿ ಏನಿರುತ್ತೋ ಅದನ್ನು ಹೇಳು. ಇನ್ನೇನಿಲ್ಲ ಕಣಣ್ಣ, ನಾವು ಅಲೆಯ ಒಂದು ಉಂಗುರ ಮಾಡಿಸಿಕೊಂಡಿದ್ವಿ, ಒಂದು ಕೊಳ ಚೈನ್ ಮಾಡಿಸಿದ್ವಿ, ಅಮ್ಮನಿಗೆ ಕಿವಿ ಕೊಂಚತಿ ಮಾಡಿಸಿದ್ವಿ, ಇಷ್ಟ ಕೊಡ್ತೀವಪ್ಪ ನಾವು. ಇನ್ನೇನು ಒಡವೆ ವಸ್ತು ಇನ್ನೇನು ಮಾಡ್ಸೋಕ್ಕಾಗಿಲ್ಲ, ಇಷ್ಟು ಮಾಡಿಸಿದ್ವಿ. ಈ ಪಾರ್ಟಿ ರೇಟ್ನಾಗೆ ಯಾತು ಒಡವೆ ಕೊಡೋಕ್ಕಾಗುತ್ತೆ, ಏನೋ ಒಬ್ಬಳು ಇದ್ದಾಳೆ ಅಂತಂದೇಳಿ ಅದು ಏನೋ ಇಟ್ಟ ಒಟ್ಟ ಕೆಲಸದಾಗಿರೋ ಹೊತ್ತಿಗೆ ಇಷ್ಟ ಕೊಡ್ತೀವಪ್ಪ ನಾವು. ಇನ್ನಿತ್ತಿದ್ದೆಲ್ಲ ಅವ್ರ ಇಕ್ಕಿ ಮಾಡ್ಕೊಂಡು ಹೋಗ್ಬೇಕು, ನಮ್ಮ ಕೈಲಿ ಆಗಲ್ಲ. ಈಗೇನು ಹೆಣ್ಣಿಗೆ ಡಿಮ್ಯಾಂಡ್ ಐತೆ, ಯಾರು ವರದಕ್ಷಿಣೆ ಪರದಕ್ಷಿಣೆ ಏನು ಕೊಡಲ್ಲ. ಏನೋ ನಮ್ಮ ಪ್ರೀತಿ ಪಟ್ಟು ನಾವು ಕೊಡ್ಬೋದು, ಕೊಟ್ಟು ಮನೆ ಮುಂದೆ ಮದುವೆ ಮಾಡ್ಬೋದು. ಇಲ್ಲಾಂದರೆ ಅವರೇ ಮಾಡ್ಕೊಂತೀವಿ ಅಂದರೆ ಅವ್ರ ಮನೆ ತಕ್ಕೆ ಹೋಗಿ ನಾವು ಕೊಟ್ಟು ಮದುವೆ ಮಾಡ್ತೀವಿ. ಇಷ್ಟೇ ಅಪ್ಪ ನಾವು ಹೇಳೋದು. ಈಗೆಲ್ಲ ನಡೀತೈತಲ್ಲ ಲೋಕ ರೂಢಿ, ಮನೆಯೆಲ್ಲ ಯಾವ್ಯಾವ ಹುಡುಗರ್ದು ನಮ್ಮೂರಾಗೆ ಆಗಿದಾವಲ್ಲ ಎಲ್ಲ ಇಕ್ಕಿ ಮಾಡ್ಕೊಂಡು ಹೋಗಿದ್ದಾರೆ. ಏನಂದರೆ ಇವರೊಂದು ಈಟು ಕೆಲಸದಾಗಿರೋದ್ರಿಂದ ನಾವು ಅವ್ರ ಮರ್ಯಾದೆಗೆ ಸರಿಯಾಗಿ ಯಾತನ ಇಷ್ಟು ಒಡವೆ ಕೊಡೋಣ ಅಂತಂದೇಳಿ ಅಂದ್ಕೊಂಡಿದ್ದೀವಿ. ಇಷ್ಟ ನಾನು ಕೊಡ್ತೀನಪ್ಪ, ನೀನು ಒಳಮಾತು ಅವ್ರಿಗೆ ಹೇಳ್ಬಿಡು. ತಿರ್ಗಾ ಆಗ್ಲೆಲ್ಲ ನಾವೊಂದು ಮಾತಾಡೋದು ಅವ್ರೊಂದು ಮಾತಾಡೋದು ಬೇಡ, ಬಂದಾಗ ಒಂದು ಮಾತಾಡೋದು, ನೀನು ಅವ್ರಿಗೆ ಹೇಳ್ಬಿಡು, ಈಗ ಹಿಂಗೆ ಐತೆ ಪರಿಸ್ಥಿತಿ, ನೀವು ಹೆಂಗೆ ನೀವು ಹೆಂಗೆ ಒಪ್ಕೊಂತೀರಿ ಇಲ್ವೇ ಅಂತಂದೇಳಿ ನೀನು ಕೇಳೋದೇ, ನಾವೇನು ಹೇಳೋಕ್ಕೋಗಲ್ಲ.
ಅಲ್ಲ ಕಣಣ್ಣ, ಇವಾಗ ಯಾರಣ್ಣ ವರದಕ್ಷಿಣೆ ಕೊಟ್ಟು ಮಾಡ್ತಾರೆ? ಎಲ್ಲಾನು ಇಕ್ಕಿ ಮಾಡ್ಕೊಂಡು ಹೋಗ್ತಾರೆ. ಆ ರಾಜಣ್ಣನ ಮಗಳನ್ನ ನೋಡು, ಅವರೇ ಬಸ್ ಕಳ್ಸ್ಯಾರೆ, ಕಿವಿಗೆ ವಾಲೆ ಜುಮ್ಕೆನೂ ತಂದಿದ್ದಾರೆ, ಮಾಂಗಲ್ಯ ಸರ ಮಾಡಿಸಿದ್ರಂತೆ. ಹಾಂ, ಅವರೇ ಬಸ್ ಕಳ್ಸ್ಯಾರ. ಇವ್ರದ್ದು ಯಾತಿಲ್ಲ, ಬೆಂಕಿ ಮೇಕಾಕ ಧೂಪ ಸಮೇತ ತಣ್ಣಗಿಲ್ಲ. ಎಲ್ಲ ಬರೇ ಕೈಯಾಗ ಎಂಡ್ ಮಾಡ್ಕೊಂಡು ಕರ್ಕೊಂಡೋಗಿರೋದೆ. ಎರಡೂ ಖರ್ಚು ಅವ್ರದ್ದೇ. ನಾವೇನು ಹಂಗೆ ಮಾಡಲ್ಲ. ಇರೋಳೊಬ್ಳು ಏನೋ ಇಟ ಒಟ್ಟ ಕೆಲಸ ತೆಗೆದಾರೆ, ಯಾರನ್ನ ಯಾತ್ ಕೊಟ್ಟರು ನಿಮ್ಮ ನೆಂಟರು ಅಂದರೆ ಹೇಳೋದಕ್ಕೆ ಮರ್ಯಾದೆಗೆ ಸರಿಯಾಗಿ ನಮ್ಮ ಹುಡ್ಗನೂ ಮಾಡ್ಸೇನಿ ಇಟ್ಟು ಒಡವೆನೆ, ಆ ಒಡವೆನೆ ಕೊಡ್ತಾನೆ ಅಷ್ಟೇ, ಇನ್ನೇನು ಕೊಡೋಕ್ಕಾಗುತ್ತೆ? ನೆಂಟರು ಇದೇ ಬರ್ತವೆ ಬಂದರೆ ಮೂವರೇ ಮೂವರು ಬಂದಿದ್ದೀರಾ, ಯಾರನ್ನೂ ಕರ್ಕೊಂಬಂದಿಲ್ಲ ನೀವೇಯ? ತಂದೆ ತಾಯಿ ಮಗ ಮೂವರೇ ಬಂದಿದ್ದೀರಾ? ಯಾಕನ ಕೂತ್ಕೊಳ್ರಿ. ಈಗ ಇದೇ ತಾನೇ, ಇದೇ ಬರ್ತಾನೆ. ಚೆನ್ನಾಗಿದೆ ನೆಂಟರು ಎಲ್ಲನ?
ಎಲ್ಲ ಚೆನ್ನಾಗಿದ್ದೀವಿ ಕಣಮ್ಮ, ಇದೇ ಬರ್ತವೆ ಬಂದಿದ್ದು. ಆ ಇನ್ಯಾಕೆ ಒಂದ್ಸಲ ಎರಡು ಸಲಿಗೆ ಫಸ್ಟು ನಮ್ಮ ಮಾತು ಏನೈತಾ ಅದನ್ನ ನಾವು ಮಾತಾಡ್ಕೊಂಡು ಹೋಗ್ಬಿಡೋಣ. ನಮ್ಮ ಮಧ್ಯೆ ಮೂವರನೇ ಬರೋದೇನು ಬೇಡ. ಇನ್ನೇನು ನಮಗೂ ನಿಮಗೂ ಗೊತ್ತಿದ್ದಂಗೆ ಎಲ್ಲ ಗೊತ್ತಿದ್ದೇ ವಿಚಾರ. ಒಳ ಮಾತು ಇವು ಅಜ್ಜ ಹೇಳ್ತು ರಂಗಜ್ಜ, ಅದಕ್ಕೆ ನಾವೇ ಮೂವರು ಬಂದ್ವಿ. ಬಂದು ಏನೋ ಸೆಟ್ ಮಾಡ್ಕೊಂಡು ಹೋಗೋಣ, ಆಮೇಲೆ ಬೇಕಾದ್ರೆ ಎಂಗೇಜ್ಮೆಂಟಿಗೆ ಎಂಗೇಜ್ಮೆಂಟಿಗೆ ಅಣ್ಣ ತಮ್ಮಗಳನ್ನ ಅವ್ರನ್ನ ಇವ್ರನ್ನೂ ಕರಿಯೋಕ್ಕಾಗುತ್ತೆ ಅಂತಂದೇಳಿ ಯಾರನ್ನೂ ಕರಿಯೋಕೆ ಹೋಗ್ಲಿಲ್ಲ ಕಣಮ್ಮ. ನಾವೇ ಬಂದ್ವಿ ಮೂವರೇ, ಒತ್ಲುಂಟೆ ಹೋಗೋಣ ಅಂತಂದೇಳಿ. ಇದೇ ತಾನೇ ಬಂದಿದ್ರೆ ಟೀ ಪಾಯಿ ಏನೋ ಒಂಚೂರು ಕುಡೀರಿ, ಕುಡಿದು ಈಗ ಬಂದಿರೋದೇನು ಮಾತುಕತೆ ಶುರು ಹಚ್ಕೊಳ್ರಿ.
ನಾವೇನು ಟೀ ಕಾಫಿ ಆಗ್ಲಲ್ಲ ಕುಡಿಯಲ್ಲ ಕಣಪ್ಪ. ಒಂದೇ ಸಲ ಕುಡ್ದಿದ್ದೆ, ಬೆಳಗ್ಗೆ ಕುಡಿದ್ರೆ ಮತ್ತು ಸಾಯಂಕಾಲನೇ ಟೀ ಕಾಫಿ ಕಾಸೋದು. ನಮ್ಮ ಹುಡುಗಂತೂ ಟೀನೂ ಕುಡಿಯಲ್ಲ, ಕಾಫಿನೂ ಕುಡಿಯಲ್ಲ. ಏನೊಂಚೂರು ತಿಂಡಿ ಗಿಂಡಿ ತಿಂದರೆ ಸೈ, ಇನ್ನೇನು ಟೀ ಕಾಫಿ ಆಗ್ಲಲ್ಲ, ನಮ್ಮ ಮನೆಗೇನು ಕಾಸೋದಿಲ್ಲ. ಹಿಂಗೆ ಯಾರನ್ನ ಬಂದರೆ ಮಾತ್ರ ನಾವು ಟೀ ಮಾಡ್ಕೊಡ್ತೀವಿ. ಏನು ಬೇಡ ಟೀ, ಏನು ಬೇಡ, ನಾವು ತಿಂಡಿನೂ ಮುಗಿಸ್ಕೊಂಡು ಬಂದುಬಿಟ್ಟಿದ್ವಿ. ಏನು ಬೇಡ, ಬಂದಿರೋದು ಒಂದು ಚೂರು ಕೆಲಸ ಆದರೆ ಇನ್ನೊಂದು ದಿವಸ ಬೇಕಾದರೆ ಬರೋಣ, ಉಣ್ಣಕ್ಕೆ ತಿನ್ನಕ್ಕೆ ಎಲ್ಲಿ ಕೊನೆ. ಈಗ ಬಂದಿರೋದೇನೋ ಮಾತುಕತೆ ಆಡಿ ಮುಗಿಸ್ಕೊಂಡು ಹೋಗೋಣ ಅಂತಂದು ಹೇಳಿ. ಇನ್ನೊಂದು ದಿವಸ ನಾವು ಎಂಗೇಜ್ಮೆಂಟ್ ಅದು ಏನಾದರೂ ಸೊಟ್ಟಾತಂದರೆ ನಮ್ಮರ ಯಾರನ್ನ ಕರ್ಕೊಂಬಂದು ಎಂಗೇಜ್ಮೆಂಟ್ ಮಾಡ್ಕೊಂಡು ಹೋಗೋಣ. ಸುಮ್ಮನೆ ಯಾಕೆ ಇವತ್ತು ಜಾಸ್ತಿ ಜನ ಕರ್ಕೊಂಬಂದು ನಿಮಗೂ ಖರ್ಚು ನಮಗೂ ಖರ್ಚು, ಸುಮ್ಮನೆ ಯಾಕೆ ಅಂತಂದೇಳಿ ಇವತ್ತೇನು ಯಾರನ್ನೂ ಕರೆಯೋಕೆ ಹೋಗಲಿಲ್ಲ, ನಾವೇ ಬಂದ್ವಿ. ಮಾತುಕತೆ ಮುಗಿದ್ಮೇಲೆ ನೋಡ್ಕೊಂಡು ನೆಂಟರಿಷ್ಟನ್ನು ಯಾರನ್ನ ನಮ್ಮ ಅಣ್ಣ ತಮ್ಮಗಳನ್ನೂ ಅವ್ರನ್ನೂ ಕರ್ಕೊಂಡು ಬರೋಣ ಅಂತಂದೇಳಿ ಇವತ್ತೇನು ಯಾರನ್ನೂ ಕರೆಯೋಕೆ ಹೋಗಲಿಲ್ಲ, ನಾವೇ ಬಂದ್ವಿ ಮೂವರನ್ನೇ.
ಹೌದು ಕಣಮ್ಮ ರೇಣುಕಮ್ಮ, ಸುಮ್ಮನೆ ಯಾತ್ಕ ನಾವು ಓ ಸರ್ಗುನು ಕುರ್ಲಿಕೊಂಡು ಕಲ್ಸಂಬಟ್ಟೆ ಮಾಡ್ಕೊಂಡು ಅವೆಲ್ಲ ಹೇಳಕ್ಕೆ ಹೋಗ್ಬಾರ್ದು. ಸುಮ್ಮನೆ ಈ ಜಾಸ್ತಿ ಜನ ಕೂಡಕೊಂಡು ಏನು ಪ್ರಯೋಜನ ಇರಲ್ಲ. ಈಗ ನೀವು ಕೊಡೋರೆ ಇವರು, ತಾಮರ್ ನೀವು, ಮಾಡ್ಕೊಂಡು ಹೋಗೋರು ನೀವು, ಹೆಣ್ಣು ಇವ್ರದ್ದು ಗಂಡು ನಿಮ್ಮದು, ನೀವಿಬ್ಬರು ಸಮಾಗಮ ಆಗಿ ಮಾತುಕತೆ ಮುಗಿಸ್ಕೊಂಡ್ಮೇಲೆ ಅವ್ರು ಇವ್ರನ್ನೂ ಜಾಸ್ತಿ ಜನ ಕರ್ಕೊಂಡ್ಬೇಕು. ಸುಮ್ಮನೆ ಟೆಂಪನ ಅದು ಇದು ಮಾಡ್ಕೊಂಡು ಹೊಸ ಜನ ತಂದುಬಿಟ್ಟು ಇಲ್ಲಿ ಮಾತುಕತೆ ಕೂತ್ಕೊಂಡು ನಮ್ಗೆ ಅವ್ರಿಗೂ ಸರಿಯಾಗಲಿಲ್ಲ ಅಂತಂದು ಹೇಳಿ ಬಿಟ್ಟೋದ್ರೆ ಅದು ಮರ್ಯಾದೆ ಅಲ್ಲ. ಹಂಗಾಗಿ ಒಳ್ಳೆ ಕೆಲಸ ಮಾಡಿದ್ದೀರಿ ಕಣಮ್ಮ ನೀವು.
ಈಗ ಪೂಜಾರಪ್ಪನೂ ಹೇಳ್ ಕಳ್ಸಿರೋ ಬರೋಕ್ಕಿಲ್ಲ, ಹಂಗೆ ದೇವ್ರು ಬಂದಂಗೆ ಬಂದ್ಬಿಡ್ತು. ಒಳ್ಳೇದಾತಪ್ಪ, ಹೆಂಗೋ ದೇವ್ರು ಬಂದಂಗೆ ಬಂದ್ಬಿಟ್ಟೆ. ಕೂತ್ಕ ನೀನು.
ಏ ಇಲ್ಲ ಕಣಮ್ಮ, ನಾನು ಈ ಅಜ್ಜನ ರಂಗಜ್ಜನ ಕೇಳಿದೆ ಅವ್ರ ಮನೆ ತಕೋಗಿ. ಆಗ ಅವ್ರ ಮಂತಕ್ಕೆ ಹೋಗಿದ್ದು ಕಣಪ್ಪ, ಇವ್ರ ಮಂತಕ್ಕೆ ಈಶ್ವರಪ್ಪರ ಮಂತಕ್ಕೆ ಅಂತಂದಂದ್ರು. ಅದಕ್ಕೆ ಬಂದಮ್ಮ, ಯಾವುದೋ ಆಟೋ ಬೇರೆ ನಿಂತಿತ್ತಲ್ಲ, ಯಾಕೆ ನೋಡೋಣ ಅಂತಂದೇಳಿ ಒಳಗೆ ಬಂದಮ್ಮ. ನನಗೆ ಗೊತ್ತಿಲ್ಲಮ್ಮ ಇವೆಲ್ಲ ಕತೆ, ಹಿಂಗೆ ಸುಮ್ಮನೆ ಬಂದ್ಬಿಟ್ಟೆ, ಹೇಳಲಿಲ್ಲ ಏನಿಲ್ಲ. ನೀವೇನು ಅಂದ್ಕೊಂಡ್ರೆ ಏನೋ ಬೇಜಾರಾದ್ರೇನೋ, ಇವ ಅಜ್ಜ ಎಲ್ಲ ಗೊತ್ತಿದ್ದು ಕೊಟ್ಟು ಹಿಂಗೆ ಬಂದ ಅಂತಂದೇಳಿ.
ಬೇಜಾರು ಮಾಡ್ಕೊಂಬದು ಏನಾಯ್ತು ಪೂಜಾರಪ್ಪ, ಬಾ ಹೆಂಗ ದೇವ್ರು ಬಂದಂಗೆ ಬಂದೆ ಅಂತ ನಾವು ಹೇಳ್ತಿದ್ದೀವಲ್ಲ. ಕರೆದ್ರೂ ಬರೋಕ್ಕಿಲ್ಲಪ್ಪ, ಕರೆದಿದ್ರೆ ನೀನು ಬತ್ತನೂ ಇರಲಿಲ್ಲ. ನನಗೆ ಆ ಬದುಕೈತೆ ಈ ಬದುಕೈತೆ ಹೋಗ್ಬೇಕು ಅಂತಂದು ಅಂತಿದ್ದೆ. ನೀನಾಗಿ ನೀನು ಏನೋ ಈ ಅಜ್ಜ ಬೇಕಾಗೋ ಹೊತ್ತಿಗೆ ಬಂದಿದ್ದೆ, ಇಲ್ದಿರ ನೀನು ಬತ್ತಿರ್ಲಿಲ್ಲ ಬಿಡು, ಹೇಳ್ಕಳ್ಸಿದ್ರು ಬತ್ತಿದ್ದಿಲ್ಲ.
ಅದೇನ ನಿಜ ಕಣಮ್ಮ, ನನಗೆ ಒಂದು ಬದುಕಲ್ಲ ಕಣಮ್ಮ. ಆಗ ದೇವ್ರ ಗುಡಿ ತಗೋಬೇಕು, ದನ ಕಟ್ಟಾಕ್ಬೇಕು, ಹೊಲ್ದಕ್ಕೆ ಹೋಗ್ಬೇಕು, ಬೋಲ್ ಬದುಕು. ನಾನು ಈ ರಂಗಜ್ಜನ ಮಾತಾಡ್ಸ್ಕೊಂಡು ಹೋಗೋಣ, ಏನೋ ಬೇಕಾಗಿತ್ತು ನಾಳೆಗೆ ಬಾ ಅಂತಂದೊಂದಿತ್ತು, ಹೋಗಿದ್ದೆ ಅವ್ರ ಮಂತಕ್ಕೆ. ಅಲ್ಲಿಗೆ ಹೋಗೈತೆ ಅಂದ್ರಲ್ಲ, ಇಲ್ಲಿಗೆ ಬಂದಮ್ಮ. ನಾನು ಅಜ್ಜನ್ ಒಂದಿಟ್ಟು ಮಾತಿತ್ತು, ಅದಕ್ಕೆ ಬಂದೇ ಇಲ್ದಿದ್ರೆ ನಾನು ಬರ್ತಿದ್ದಿಲ್ಲ. ಈಗ ನೆಂಟರು ನಮ್ಮ ಹುಡುಗಿಗೆ ಏನೇನು ತಂತೀರ, ಎರಡೊಂದು ಖರ್ಚು ನಿಮ್ಮದೇಯಾ, ಒಡವೆ ಮಾಡಿಸ್ಬೇಕು, ಮಾಂಗಲ್ಯ ತರಬೇಕು, ಕಿವಿಗೆ ತರಬೇಕು, ಹಾಗೂ ಎರಡು ಖರ್ಚು ನಿಮ್ಮದು ಇವ್ರದ್ದು ಖರ್ಚು ಎರಡು ಖರ್ಚು ನೀವೇ ಇಕ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಈಗ ಹೆಣ್ಣಿಗೆ ಡಿಮ್ಯಾಂಡ್ ಐತಿ, ಹೆಣ್ಣ ಯಾರೂ ಕೊಡೋರಿಲ್ಲ, ಮಸ್ತು ಜನ ಬಂದೋಗಿದ್ದಾರೆ, ನಮಗೆ ಕೊಡ್ರಿ ನಮಗೆ ಕೊಡ್ರಿ ಅಂತಂದೇಳಿ. ಏನೋ ನಿಮಗೂ ಇವ್ರಿಗೂ ಋಣ ಸಂಬಂಧ ಇದ್ದೈತೆ ಆಗೈತಿ, ನೀವು ಇದನ್ನೆಲ್ಲ ತಂದು ಮಾಡ್ಕೊಂಡು ಹೋಗ್ಬಿಡ್ರಿ. ಅಲ್ಲ ಕಣ್ ಪೂಜಾರಪ್ಪ, ನೀನು ಹಿಂಗೆ ಹೇಳ್ಬಿಟ್ರೆ ಹೆಂಗೆ? ನಾವು ಇರೋನಪ್ಪ ಮಗ, ನಮಗೂ ಹೆಣ್ಣಿಲ್ಲ ಗಂಡಿಲ್ಲ, ಇವನು ಒಬ್ಬನೇ ಕಷ್ಟಪಟ್ಟು ಲಕ್ಷ ಲಕ್ಷ ಖರ್ಚು ಮಾಡಿ ಓದಿಸಿದ್ದೀವಿ, ಓದಿಸಿ ಕೆಲ್ಸಕ್ಕೆ ಹೋಗ್ತಾನೆ, ಗೌರ್ಮೆಂಟ್ ಕೆಲಸ ತಗದಾನೆ. ನಿಮ್ಮ ಮಗಳೇನು ನಾಳೆಕೇನು ಹೊಲ್ದಕ್ಕೆ ಹೋಗಿ ಏನು ಬದುಕು ಮಾಡೋಂಗಿಲ್ಲ ಏನಿಲ್ಲ. ನಮ್ಮ ಮಗ ದುಡ್ಕೊಂಬಂದು ಹಾಕ್ತಾನೆ, ಮನೆಗೆ ಇಷ್ಟು ಅಡುಗೆ ಸೊಪ್ಪು ಮಾಡ್ಕೊಂಡು ಉಣ್ಕೊಂಡು ನಾವಿಬ್ಬರೇ ಇರ್ತೀವಿ ಮೂವರು, ಮೂವರಿಗೆ ಇಷ್ಟು ಅಡುಗೆ ಮಾಡ್ಕೊಂಡು ಮನೆಗೆ ಇರೋದೇ ಅಪ್ಪ ಕೈಲಾಗಿದ್ದ. ನಮ್ಮ ಎಮ್ಮನು ಇನ್ನೂ ಚೆನ್ನಾಗೈತಿ ಮಾಡುತ್ತೆ, ಏನು ನಾವೇನು ಕಾಟ ಕೋಳಿ ಕೊಡ ಅಂತಾರಲ್ಲ ಏನಲ್ಲ. ನಮ್ಮ ಹುಡುಗ ದುಡ್ಕೊಂಬಂದು ಹಾಕಿದ್ದನ್ನು ಮಾಡ್ಕೊಂಡು ಉಂಬದೆ ಸುಖವಾಗಿರ್ತಾರೆ. ಏನು ಬುತ್ತಿ ಹೊತ್ಕೊಂಡು ಹೋಗ್ಬೇಕು ಮಂಗಿಲ್ಲ ಏನಿಲ್ಲ. ಬೇಸಾಯದಾರಿ ಕೊಟ್ಟರೆ ಏಟು ಹೊಲ ಮನೆ ಬದುಕು, ಬಿಸ್ಲಾಗ ಒಣಗಬೇಕು, ಮಳೆಯಾಗ ನೆನಿಬೇಕು, ಎಷ್ಟು ಬದುಕಿರುತ್ತೆ. ಕೂಲಿಯರ್ಗೆಲ್ಲ ಮುದ್ದೆ ಮಾಡಬೇಕು ಎಲ್ಲನ, ನಮ್ಮ ಮನೆಗೆ ಏನಿಲ್ಲ. ಅಯ್ಯ ಸುಮ್ಕಿರ್ ರಾಜಣ್ಣ, ಈಗೇನು ಹೊಲ ಮನೆ ಹಿರಿಯರು ಇರೋರು ಯಾರು ಬದುಕಿ ಕಳಿಸ್ತಿಲ್ಲ. ಈಗ ಎಲ್ಲರೂ ಪೇಟೆಗಳವ್ರು ಹೆಂಗೆ ಇಕ್ಕೊಂಡಿರ್ತಾರೆ ಹಂಗೇ ಇಕ್ಕೊಂಡಿದಾರಪ್ಪ ಸುಖವಾಗಿ. ಯಾರು ಬುತ್ತಿ ಬರಂಗಿಲ್ಲ, ಎಂಥದ್ದು ಇಲ್ಲ, ಎಲ್ಲ ಮನೆಗಳರೇ ಮಾಡ್ತಾರೆ. ಅತ್ತೆ ಮಾವ ಗಂಡುಗಳು ಕೂಲನ್ನು ನಾಲನ್ನು ಕರ್ಕೊಂಬಂದು ಈಗ ಹೆಂಗೆ ಪೇಟೆಗೆ ಹೆಂಗೆ ನೀವು ಹೆಂಗೆ ಹೊಸ್ದಾಗಿ ಮನೆ ಕಟ್ಟಿರ್ತೀರೋ ಪೇಟೆ ಲೆವೆಲ್ನಾಗೆ ಒಳಗೆ ನೀರು ಬರಂಗೆ ಸಿಂಟೆಕ್ಸು ಮಜಕಲ್ಲು ಮೋಲ್ಡು ಹಾಕ್ಸಿ ಮನೆ ಕಟ್ಟಿ ಈಗ ಘನವಾಗಿ ಇಕ್ಕೆಂತಾರೆ. ಅಫ್ಷಿಯಲ್ಸ್ಗಿಂತ ಹೆಚ್ಚಾಗಿ ಇಕ್ಕೊಂಡಿದ್ದಾರೆ, ತೋಟ ತುಟ್ಕಿ ಕಟ್ಕೊಂಡು ಘನವಾಗಿ ನೋಡ್ಕೊಂತಾರೆ. ನೀನೇನು ಅಫ್ಷಿಯಲ್ಸ್ ಅಂತ ನೀನು ಹೇಳ್ತಿದೀಯ, ಈಗೆಲ್ಲ ನಮ್ಮೂರಾಗೆಲ್ಲ ಹಂಗೆ ಕಣಪ್ಪ ಮಾಡ್ಕೊಂಬಂದಿರೋರು. ಅಫ್ಷಿಯಲ್ಸ್ ಹೆಂಗೆ ಇಕ್ಕೆಂತಾರೆ ಹಂಗೆ ಇಕ್ಕೊಂಡಿರೋದು. ಏ ನಮ್ಮೂರಾಗೇನು ಕಮ್ಮಿ ಎಲ್ಲ ರೈತರಾದ್ರೂ ರೈತರು ಘನವಾಗಿ ಇಕ್ಕೊಂಡಿದ್ದಾರೆ. ಉಂಬೋಟನ ಮಾಡೋಟ್ ಬದುಕು ಎಲ್ಗೂ ಕಳ್ಸಲ್ಲ ಕಣಪ್ಪ, ನಮ್ಮೂರಾಗೂ ಚೆನ್ನಾಗಿ ಇಕ್ಕೊಂಡಿದ್ದಾರೆ. ಈಗ ಆಗೋಗ್ತವ ಯೋಸ್ ಮಾತಾಡಿದ್ರೆ ಏನು ಪ್ರಯೋಜನ ಇಲ್ಲ, ಆಗೋಗವ ಮಾತಾಡ್ರಿ. ಈಗ ಒಬ್ರು ಕತೆ ಕಟ್ಕೊಂಡು ಹೋದ್ರೆ ಆಗಲ್ಲ. ಈಗ ನಾವು ನೀವು ಕಲ್ತಿತ್ತಾಗೆ ನಮ್ದೇನೋ ನಿಮ್ದೇನೋ ಅದನ್ನ ಮಾತಾಡ್ಬೇಕು ಹೊರತು ಊರಿಂದು ಅವ್ರ ಹಂಗೆ ಇವ್ರು ಹಿಂಗೆ ಅಂತ ಹೇಳ್ದಷ್ಟು ಒಂದು ಹೇಳ್ತಲಿದ್ರೆ ನೀವೊಂದು ಹೇಳ್ತೀರ ನಾವೊಂದು ಹೇಳ್ಬೇಕಾಗುತ್ತೆ. ಇದು ಯಾವುದು ನಡೆಯಲ್ಲ. ಲಟ ಲಟನ ಕೂಡ ತಮ್ಮ ವ್ಯವಹಾರನ ಮಾತಾಡ್ಬಿಡ್ರಿ, ಒಬ್ರು ಸುದ್ದಿ ಬೇಡ. ನಮ್ದೇನೈತೆ ನಾವು ಮಾತಾಡೋಣ, ನಿಮ್ದೇನೈತೆ ನೀವು ಮಾತಾಡ್ರಿ. ಅವ್ರ ಹಂಗೆ ಇವ್ರು ಹಿಂಗೆ ಅಂತಂದ್ರೆ ನಾವೊಂದು ಹೇಳ್ರಿ ನೀವೊಂದು ಹೇಳ್ತೀರ, ಅವೆಲ್ಲ ಹೇಳೋದು ಬೇಡ. ಒಬ್ರು ಸುದ್ದಿ ಬೇಡ, ನಮ್ದೇನೈತೆ ನಾವು ಮಾತಾಡ್ಕೊಂಬನ. ಅಲ್ಲ ಕಣಲ್ಲೇ ಪಾಪ, ನೀನು ಮದುವೆ ಗಂಡು, ಮದುವೆಗನು ನೀನು, ನಿನ್ನಿಷ್ಟ ಏನು, ಏನೇನು ಒಡವೆ ಕೊಡಬೇಕು ಏನು ಬಿಡಬೇಕು ಅಂಬೋದು. ಬರೀ ಇವರಪ್ಪ ಎಮ್ಮಯ್ಯ, ನೀವು ಇವರಪ್ಪ ಎಮ್ಮಯ್ಯನೋ ಅವರಪ್ಪ ಎಮ್ಮಯ್ಯ ಬರೀ ಮಾತಾಡ್ತಿದ್ದೀರಾ, ನೀನೇನು ಉಸಿರು ಬಿಡಂಗಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೀಯ. ನಿನ್ನಿಷ್ಟ ಏನೈತೆ ಹೇಳಪ್ಪ.
ಅಲ್ಲ ತಾತ, ನಾನು ಮಾತಾಡೋದು ಏನಿಲ್ಲ. ಅಲ್ಲೇ ನಮ್ಮಪ್ಪ ನಮ್ಮಮ್ಮನ ಹತ್ರ ಅಲ್ಲೇ ಎಲ್ಲ ಹೇಳ್ಬಿಟ್ಟಿದ್ದೀನಿ. ಅವ್ರ ಏನು ಮಾತಾಡ್ತಾರೆ ಅದಕ್ಕೆ ನಾವು ಒಪ್ಕೊಂಡಿದ್ದೀನಿ. ನಾನೇನು ಹೇಳೋ ಅಂಥದ್ದೇನಿಲ್ಲ. ನಮ್ಮಪ್ಪ ನಮ್ಮಮ್ಮ ಏನು ಹೇಳ್ತಾರೆ ಅದೇ ನಮ್ಮದೇ ಮಾತು. ರಂಗಣಯ್ಯ ಮಾತಾಡೋದು ಇನ್ನೇನೈತೆ ರಂಗಣಯ್ಯ, ನೀನು ಹೇಳ್ದಲ್ಲ ಅವ್ರು ಇಷ್ಟವಷ್ಟ ಒಡವೆ ಮಾಡಿಸಿದ್ದಾರೆ, ಆ ಒಡವೆ ಕೊಡ್ತಾರಪ್ಪ, ಎರಡು ಖರ್ಚಿಗೆ ನೀವೇ ಮದುವೆ ಮಾಡ್ಕೋಬೇಕು ಅಂತಂದೇಳಿ. ಎರಡು ಖರ್ಚಿಗೆ ಮದುವೆ ಮಾಡ್ಕೊಂಬಕ್ಕಾಗಲ್ಲ ನಾವು, ಭಾಳ ಖರ್ಚು ಬತ್ತವೆ ಚೆತ್ತದಾಗೆ ಮದುವೆ ಮಾಡೋದಂದರೆ ಸುಮ್ಮನೆ ಅಲ್ಲ. ಎರಡು ಖರ್ಚು ನಮಗೆ ಬೀಳ್ತವೆ. ಹಂಗಾಗಿ ಅನ್ ಖರ್ಚು ಏನಾದರೂ ಇಷ್ಟು ಕೊಟ್ಟರೆ ನಾವು ಚೆತ್ತದಾಗೆ ಮದುವೆ ಮಾಡ್ಬೋದು, ಇಲ್ಲಾಂದರೆ ನಮಗೆ ಕಷ್ಟ ಆಕೈತೆ. ಇಷ್ಟು ಒಡವೆ ಜೊತೆಗೆ ಇಷ್ಟು ದುಡ್ಡು ಅಂತಂದು ಕೊಡ್ಲೇಳು, ನಾವೇ ಮಾಡ್ಕೊಂತೀವಿ.
ನಿಮ್ಗಿನ್ನೇನು ದುಡ್ಡು ಕೊಡೋದು, ನಾನೇ ಮನೆ ಮುಂದೆ ಯಾ ಮಾಡಿಕೊಟ್ಬಿಡ್ತೀನಿ, ನೀವೇನು ಖರ್ಚು ಹಾಕೋದು ಬೇಡ. ನಾನು ಮಾಡಿಸಿರೋದು ಒಡವೆ ಒಂದು ಕೊಳಚೈನು ಉಂಗುರ ನಮ್ಮ ಅಮ್ಮನಿಗೆ ಕಿವಿಯಕ್ಕೆ ಮಾಡಿಸಿದ್ದೀವಿ. ನೀವು ನಮ್ಮ ಅಮ್ಮನಿಗೆ ಒಂದು ಐವತ್ತು ಅರವತ್ತು ಗ್ರಾಮಿಂದ ಒಂದು ಮಂಗಲ್ಯ ಸರ ಮಾಡಿಸ್ರಿ. ಆ ಕಿವಿಯಕ್ಕೆ ಇನ್ನೊಂದು ಜೊತೆ ಆ ವಾಲೆಯ ನೀವೇ ತಗೊಂಬರ್ರಿ, ಖರ್ಚಿಗೆ ನಾನೇ ಮದುವೆ ಮಾಡಿ ಕೊಡ್ತೀನಿ. ಏ ನಾವು ಇರೋ ನಮ್ಮ ಮಗ ಮನೆ ಮುಂದೆ ಮಾಡೋಕ್ಕಾಗಲ್ಲಪ್ಪ, ಛತ್ರದಾಗೆ ಮಾಡಬೇಕು. ಏನು ನೀವು ಇಷ್ಟು ಅಷ್ಟು ಖರ್ಚು ಕೊಟ್ಟರೆ ನಾವು ಛತ್ರದಾಗೆ ಮದುವೆ ಮಾಡ್ಕೊಂತೀವಿ. ನಮ್ಮದು ಬಂಧು ಬಳಗ ಎಲ್ಲ ಜಾಸ್ತಿ, ನಮ್ಮ ಮಗ ಅವನು ಕೆಲಸದಾಗಿರೋ ಲೆವೆಲಿಗೆ ಛತ್ರದಾಗೆ ಮಾಡಬೇಕು. ಹಂಗಾಗಿ ನಾವು ಛತ್ರದಾಗೆ ಮಾಡ್ತೀವಿ. ನೀವು ಕೊಟ್ರಿ ಬಿಡ್ರಿ, ಛತ್ರನ ಬುಕ್ ಮಾಡ್ತೀವಿ ನಾವೇನೆ. ನೀವೇನು ಮನೆ ಮುಂದೆ ಏನು ಮಾಡೋದು ಬೇಡ. ಕೊಟ್ಟರು ಸರಿ ಬಿಟ್ಟರು ಸರಿ, ನಮ್ಮ ಮಗನ ನಾವು ಮಾಡ್ಕೊಂತೀವಿ. ಏನೋ ಇಷ್ಟು ಇಷ್ಟು ಒಡವೆ ಅಂತಂದ್ರಲ್ಲ ಅದನ್ನೇ ಕೊಟ್ಬಿಡ್ರಿ. ನೀವು ಇಷ್ಟು ಬಿದ್ದರೆ ಅನ್ ಖರ್ಚು ಕೊಡ್ರಿ, ಇಲ್ದಿದ್ರೆ ಬಿಡ್ರಿ. ಎರಡು ಖರ್ಚು ನಮ್ಮದೇ ಆದ್ರಾಗ್ಲಿ ಇರೋ ನಮ್ಮ ಮಗ, ನಾವಿನ್ನು ಎಷ್ಟು ಜನ ಖರ್ಚು ಮಾಡಂಗಿದ್ದೀವಿ, ಮಾಡ್ಕೊಂತೀವಿ ನಾವೆಲ್ಲನ.
ಹೆಂಗ ನೆಂಟರು ಒಳ್ಳೆ ಮಾತಾಡಿರು, ಅವ್ರಿಗೆ ಮಾತಿಗಿನ್ನ ಮಾತೇನಾ? ಈಗ ಅವಣ್ಣೆ ಹೇಳೈತಲ್ಲ, ಆ ಮಾತಿನಂತೇನೆ ಹೋಗೋದು ಕಲ್ತ್ಕ ಅವರೆಲ್ಲ ಮಾಡ್ಕೊಂತಾರೆ. ಸುಮ್ಮನೆ ನೀನು ನೀನೊಂದು ಮಾತಾಡೋಕೆ ಹೋಗ್ಬೇಡ. ಸರಿ, ಇನ್ನೇನು ಮಾತಾಡೋದು ಇನ್ನೇನೈತೆ, ಇಲ್ಲಿಗೆ ಮುಗಿಸ್ಬಿಡ್ರಿ.
ಈಗ ಇಲ್ಲಿಗೆ ಮುಗೀತು. ಮುಂದಕ್ಕೆ ಏನೇ ಎಂಗೇಜ್ಮೆಂಟ್ ಮಾಡ್ಬೇಕಲ್ಲ, ಅದಕ್ಕೆ ಉಂಗುರನ ನೀವು ಹಾಕ್ರಿ, ನಾವು ಒಂದು ಹಾಕ್ತೀವಿ. ಇಂಥ ದಿನ ಅಂತ ಡೇಟು ಫಿಕ್ಸ್ ಮಾಡೋಣ. ನಾನು ಛತ್ರನ ಹೋಗಿ ಯಾವ ಡೇಟಿಗೆ ಖಾಲಿ ಐತೆ ನೋಡಿ ಆ ಡೇಟಿಗೆ ಶಾಸ್ತ್ರ ಕೇಳಿ ಫಿಕ್ಸ್ ಮಾಡ್ತೀನಿ. ನೀವು ಆ ಡೇಟಿಗೆ ಒಪ್ಕೊಂಬಿರಂತೆ ನಾನು ಹೇಳ್ಕಳಿಸ್ತೀನಿ. ಈಗ ಒಡವೆ ಹಾಕ್ಬೇಕಲ್ಲ, ಏನೇನು ಮಾಡಬೇಕು ಅಂಬೋದು ನೀವು ಹೇಳಿರಿ. ಮುಂದೆ ಇಂಥ ದಿನ ಅಂತಂದೇಳಿ ನಾವು ಅವತ್ತು ರೆಡಿಯಾಗಿರ್ತೀವಿ.
ಈಗ ಬರೇ ನೀವೇ ಮಾತಾಡಿರಿ, ಆ ಹುಡುಗಿ ಇಷ್ಟ ಏನಂಬುದು ಕೇಳ್ರಿ. ಏನು ಆ ಹುಡುಗಿ ಏನಾದರೂ ಮಾತಾಡೋದಿದ್ರೆ ಮಾತಾಡಲಿ. ಈಗಲೇ ಅವರಿಬ್ಬರು ಏನಾರು ಮಾತಾಡ್ಕೋಬೇಕು ಅಂಬಂಗಿದ್ರೆ ನಮ್ಮ ಹುಡುಗನ ಜೊತೆಲೆ ಹೋಗಿ ಒಂದು ಗಂಟೆ ಹೊತ್ತು ಮಾತಾಡ್ಕೊಂಡು ಬರೋಕ್ಕೆ ಕಳಿಸ್ರಿ.
ಹಾಂ, ಎಲ್ಲ ನಾವು ಉಂಟೇನಮ್ಮ, ನಮ್ಮ ಊರಾಗೆ ಇಂಥವೆಲ್ಲ ನಡೆದಿಲ್ಲ ಕಣಮ್ಮ. ಯಾವನು ನಾವು ಹಿಂಗೆ ಗಂಡಿನ ಜೊತೆ ಪಂಡಿನ ಜೊತೆಲಿ ಕಳ್ಸೋದು ಎಲ್ಲನ ಏಟತ್ತಿದ್ರು ನಮ್ಮ ಕಣ್ಣೆದುರಿಗೆ ಮಾತಾಡಬೇಕು, ನಮ್ಮ ಕಣ್ಣೆದುರಿಗೆ ಇರಬೇಕು. ಹಿಂಗೆಲ್ಲ ನಾವು ಕಳ್ಸೋದು ಪಳ್ಸೋದು ಜೊತೆಲಿ ಕಳ್ಸೋದು, ಒಬ್ಬರನ್ನೇ ಮಾತಾಡೋಕೆ ಕಳ್ಸೋದು ಅವೆಲ್ಲ ನಡೆಸಿಲ್ಲ ಕಣಮ್ಮ. ನಾವು ಏನು ಹೇಳ್ತೀವೋ ನಮ್ಮ ಮಕ್ಳು ಹಂಗೆ ಕೇಳ್ತೇವೆ. ನಾವು ಯಾರು ಇದುವರೆಗೂ ಇಂಥವೆಲ್ಲ ಮಾಡಿಲ್ಲ ಕಣಮ್ಮ. ನಿಮ್ಮ ಪೇಟೆಗೆ ಏನೇ ಮಾಡ್ಕೊಂಡಿರ್ಬೋದು, ನಾವು ಇಂಥದ್ಕೆಲ್ಲ ಅವಕಾಶ ಇಲ್ಲ. ನಾವೇನು ಎಲ್ಲ ಮದುವೆ ಆಗಬೇಕು, ಮದುವೆ ಆದಮೇಲೆ ಜೊತೆ ಕಳ್ಸೋದು. ಹಿಂಗೆಲ್ಲ ಮದುವೆಗಿನ ಮುಂದಾಗೆಲ್ಲ ಜೊತೆ ಕಳ್ಸೋದು, ಪತಿ ಕಳ್ಸೋದು, ಮಾತಾಡ್ಸೋದು ಅವೆಲ್ಲ ಏನಿಲ್ಲ. ನಾವು ಏನೇ ಮಾಡಂಗಿದ್ರು ನಮ್ಮ ಕಣ್ಣೆದುರಿಗೆ ಆಗಬೇಕು. ಇಂಥವೆಲ್ಲ ಆಗೋಕ್ಕೆ ನಮ್ಮ ಇದ್ರಾಗೆ ಅವಕಾಶ ಇಲ್ಲ ಕಣಮ್ಮ. ಏಟತ್ತಿದ್ರು ಅದೇನು ಮಾತಾಡಂಗಿದ್ರು ಇಲ್ಲೇ ಮಾತಾಡ್ಕೊಂಬ, ಏನು ಹೇಳೋದಿದ್ರು ಇಲ್ಲೇ ಹೇಳ್ಬೇಕು ನಮ್ಮ ಕಣ್ಣೆದುರಿಗೇನೆ. ಅವೆಲ್ಲ ನಡೆಯಲ್ಲ. ಇವೆಲ್ಲ ಮದುವೆ ಆದಮೇಲೆ ನೀವೆಲ್ಲ ನಡೆಯಲ್ಲ ನಮ್ಮ ತಾಯಿ. ನೀವು ಇನ್ನು ಯಾವ ಕಾಲದಾಗಿದ್ದೀರಾ ಯಜಮಾನ್ರೆ? ಇವಾಗೆಲ್ಲ ಹಂಗೇನೆ. ಹೆಣ್ಣು ಗಂಡು ಏನು ಬೇಕು, ಏನು ಓದಿರೋದು, ಅವ್ರಿಷ್ಟ ಏನು, ಮುಂದೆ ಹೆಂಗಿರಬೇಕು ಜೀವನ, ಲೈಫ್ ಹೆಂಗಿರಬೇಕು ಅಂತದ್ರ ಬಗ್ಗೆ ಎಲ್ಲ ಜೊತೆಗೆ ಕುಂತು ಮಾತಾಡ್ದಾಗ್ಲೇ ಅರ್ಥ ಆಗೋದು. ಅವ್ರಿಷ್ಟ ಏನಿರುತ್ತೆ, ನಾವು ಹೆಂಗೆ ನಡ್ಕೋಬೇಕು, ಅವ್ರು ಹೆಂಗೆ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು. ನಾವು ಅವರಿಗೆ ಇಷ್ಟ ಅಥವಾ ಬಿಟ್ವಾ ಅಂತಂದೇಳಿ ಅನ್ಬೇಕಂದ್ರೆ ನಮ್ಮ ಜೊತೆಗೆ ಒಂದು ಸ್ವಲ್ಪ ಹೊತ್ತು ಮಾತಾಡಿದರೆ ಎಲ್ಲನೂ ಅರ್ಥ ಆಕೈತಿ. ಹಿಂಗೆ ಅವ್ರ ಪಾಡಿಗೆ ಅವ್ರಿದ್ದು ಹಿಂಗೆ ದೊಡ್ಡರು ಏನು ಹೇಳ್ತಾರೆ ಹಂಗೆ ಹೋದರೆ ಮುಂದೆ ನಾನು ಹೇಳಿಲ್ಲ ಕೇಳಲಿಲ್ಲ ಅಂತಂಬವೆಲ್ಲ ಬರ್ತವೆ. ಹಾಗಾಗಿ ಒಂದು ಹತ್ತು ನಿಮಿಷ ಬೇಡ, ಒಂದು ಅರ್ಧ ಗಂಟೆ ಮಾತಾಡೋಕ್ಕೆ ಅವಕಾಶ ಕೊಟ್ಟರೆ ಮಾತಾಡ್ಬೋದಪ್ಪ. ಅಲ್ಲ ಸರಿ ಕಣಲೇ ಪಾಪ, ನಿನ್ನಿಷ್ಟದಂತೆಯೇ ಆಗಲಿ. ಆದರೆ ಎಲ್ಲೂ ಹೊರಗೆ ಹೋಗಂಗಿಲ್ಲ, ಇಲ್ಲೇ ನಮ್ಮ ಮನೆಗೆ ಮಾತಾಡ್ಬೇಕು. ಅದೇನು ಮಾತಾಡ್ತಿದ್ರು ನೀವು ಮಾತಾಡಂಗಿದ್ರೆ. ಹಿಂಗಿಲ್ಲ ಅನ್ನಂಗಿದ್ರೆ ನಾವು ಇಂಥವಕ್ಕೆಲ್ಲ ಅವಕಾಶ ಇಲ್ಲ ಕಣಪ್ಪ. ನಾವೆಂದೂ ನಮ್ಮ ಮಕ್ಕಳನ್ನ ಎಂದೂ ಹೊರಗಡೆ ಕಳಿಸಿಲ್ಲ. ಏನೋ ಒಂದು ಅರ್ಧ ಗಂಟೆ ನಾವು ಇಲ್ಲಿ ಹೇಳ್ತೀವಿ, ಅದೇನು ಮಾತಾಡೋದಿತ್ತೆ ಮಾತಾಡ್ಕೊಂಡು ಬಂದ್ಬಿಡು.
ಇನ್ನೇನು ಇವತ್ತಿಂದು ಮಾತುಕತೆ ಎಲ್ಲ ಮುಗೀತಲ್ಲ, ಇನ್ನೇನು ಎಂಗೇಜ್ಮೆಂಟ್ ಮಾಡೋದೇ ಇರೋದು. ಎಂಗೇಜ್ಮೆಂಟ್ ಹತ್ರ ಮಾಡ್ಕೊಂಡು ಈಗ ನಾಳೆಗೆ ತಪ್ಪಿರೆ ನಾಡ್ದು ಇವನ್ನ ಕಳಿಸ್ತೀವಿ. ಅದೇನಿದ್ರು ಮಾತುಕತೆ ಆಡ್ಕೊಂಬ್ಲಿ ಹೇಳು. ಇನ್ನು ನಮ್ಮ ಹುಡುಗನ ನಾವು ಹೇಳಿದ ಮಾತಿಗೆ ಏನು ಹಿಂದಕ್ಕೆ ಹೋಗಲ್ಲ, ನಾವು ಹೇಳ್ದಂಗೆ ಕೇಳೋದು. ಏನಾದ್ರು ಒಂದೆರಡು ಮಾತಾಡ್ಕೊಂತಾರೆ, ಮಾತಾಡ್ಕೊಂಡು ಮಾತಾಡ್ಕೊಂಬ್ಲಿ ಹೇಳು, ಕಳಿಸ್ತೀವಿ ಇಲ್ಲಿಗೇನೆ. ನಾವೇನು ಬರೋಕ್ಕೋಗಲ್ಲ, ಅವ್ನು ಒಬ್ಬನೇ ಬರ್ತಾನೆ. ಅದೇನು ಮಾತುಕತೆ ಆಡ್ಕೊಂಬ್ಲಿ ಹೇಳು, ಬರ್ತಾರೆ. ನೀವು ಅದೇನು ನೋಡಿ ಕಳಿಸ್ರಿ, ನಾವು ಇವಾಗ ಹೋಗ್ತೀವಿ. ನೀವು ನೆಂಟರು ಬೇಜಾರಾಗಬೇಡ್ರಿ, ನಮ್ಮೂರಾಗ ಯಾರು ಈಗ ಹಿಂಗೆಲ್ಲ ಕಳಿಸಲ್ಲ. ಕಳಿಸಿದ್ರೆ ಈಗ ನಮ್ಮ ತಂದೆ ತಾಯಿನ ಆಡ್ಕೊಂತಾರೆ. ಈಗ ಮದುಗಿನ ಮುಂದಾಗೆ ಎಲ್ಲ ತಿರ್ಗಾ ಕಳಿಸ್ತಾರೆ. ಆಮೇಲಿಂದ ಏನಾದರೂ ಎಡವಟ್ಟಾದರೆ ಇವರೇ ಮಾಡಿದ್ದು ಅಂತಂದೇಳಿ ಅಂತಾರೆ. ಎಷ್ಟೇ ಚೆನ್ನಾಗಿದ್ರು ಇಂಥವೆಲ್ಲ ಬಂದ್ಬಿಡ್ತವೆ. ಹಾಗಾಗಿ ನಮ್ಮೂರಾಗ ಇಂಥವಕ್ಕೆಲ್ಲ ಅವಕಾಶ ಇಲ್ಲ ಹಳ್ಳಿಗಳಿಗೆ. ಏನೋ ಸಿಟಿಗಳಾಗ ಅವೆಲ್ಲ ಇರ್ತವೆ, ಓದಿರೋರು ಕಾಮನ್ ಅಂತಂದು ಅಂತಾರೆ. ಹಳ್ಳಿಗೆ ಇವೆಲ್ಲ ನಡೆಯಲ್ಲ, ಬೇಜಾರಾಗಬೇಡ್ರಿ. ಅದೇನೇ ಮಾತಾಡೋದಿದ್ರು ನಮ್ಮ ಮನೆಗೆ ಮಾತಾಡ್ಕೇಳ್ರಿ. ಈಗ ಇಲ್ಲಿಗೆ ಇವತ್ತು ಈಗ ಮಾತು ಮುಗೀತಲ್ಲ, ನಾವು ತಿಂಡಿ ಗಿಂಡಿ ತಿನ್ಕೊಂಡು ಚೂರ ನಮ್ಮ ಮನೆಗೆ ಹೋಗಿ ಬರ್ರಿ.
ಅಲ್ಲ ನೋಡ್ರಂಗಣೆ, ಇವ್ರು ಎಂಥವು ಮಾತಾಡ್ತಾರೆ. ಆ ಹುಡ್ಗನ ಜೊತೆಲೇ ಕಳಿಸ್ಬೇಕಂತೆ ನಮ್ಮ ಹುಡುಗಿನ. ಈ ಕಾಲದಾಗ ಯಾರಪ್ಪ ಕಳಿಸ್ತಾರೆ? ನಮ್ಮ ಕಾಲದಾಗೆಲ್ಲ ಇವು ಏನು ಇಂಥವೆಲ್ಲ ಇರಲಿಲ್ಲಪ್ಪ. ಈ ಕಾಲದಾಗೂ ಇಲ್ಲ, ನಾವೆಂದೂ ನಡೆಸಿಲ್ಲ. ನಮ್ಮ ಕಾಲದಾಗ ಏನಿಲ್ಲ, ತಂದೆ ತಾಯಿ ನೋಡ್ಕೊಂಬರೋರು. ಇಂಥ ನೋಡಿದ್ದೀವಿ ಅಂದರೆ ಸುಮ್ಮನೆ ಒಪ್ಪಿ ಮದುವೆ ಆಗೋರು. ಇವೆಲ್ಲ ಎಲ್ಲಿ ಮಾತುಕತೆ ಆಡೋದು, ಮುಂದಾಗೆ ಜೊತೇಲಿ ಓಡಾಡೋದು ಇಂಥವೆಲ್ಲ ಇರಲಿಲ್ಲ. ಹೋಗೋದು ಜೊತೆಗೆ ಬೈಕ್ನಾಗೆ ತಿರ್ಗಕ್ಕೆ ಹೋಗೋದು, ಅದು ಇದು ಕೊಡಿಸ್ಕೊಂಬರೋದು, ತಿರ್ಗಾ ಅವ್ರೊಂದು ಮಾತಾಡೋದು ಇವ್ರೊಂದು ಮಾತಾಡೋದು ಮಾತಾಡೋದು ಅಲ್ಲಿ ಗುದ್ದಾಡಿ ಕಿತ್ತಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಬಂದಿರ್ತವೆ. ಆವಾಗ ಈಗ ತಂದು ದೊಡ್ಡವ್ರ ತಲೆಗೆ ಸುತ್ತುತ್ತವೆ. ನನಗೆ ಬೇಡ ನನಗೆ ಬೇಡ, ನಾನು ಆಗಲ್ಲ, ಅವನ ಹಿಂಗಂದ ಇವನು ಹಂಗಂದ, ಅವಳು ಹಂಗಂದ್ಲು, ಅವಳಂತವಳು ಇವಳು ಇಂಥವಳು, ಇಂಥವೆಲ್ಲ ಬರ್ತವೆ. ಅಂಥವೆಲ್ಲ ಏನು ಬೇಡಪ್ಪ. ನೀವು ನಾವು ಈಗಲೇ ಹೇಳಿರ್ತೀವಿ, ಎಷ್ಟೊತ್ತಿದ್ರು ನಮ್ಮ ಮನ್ಯಾಗ ಏನು ನಡಿತೈತೋ ಅದೇ ನಡಿಬೇಕು. ಈಗ ನಾವು ಹೊರಗೆ ಪರಕ್ಕೆ ಕಳ್ಸೋದು, ತಿರ್ಗಾ ಕಳ್ಸೋದು, ಜೊತೇಲಿ ಕಳ್ಸೋದು ಅವೆಲ್ಲ ಇಲ್ಲ ಕಣಪ್ಪ. ನಾವು ಹಿಂಗೆಲ್ಲ ಅಮ್ಮಂಗಿದ್ರೆ ಸಂಬಂಧನೇ ಬೇಡ.
ಏ ಇವಾಗ ಪೇಟೆಗೆಲ್ಲ ಹಂಗೆ ಮಾಡ್ತಾರಲ್ಲ, ಅದಕ್ಕೆ ಇವರು ಹಂಗೆ ಕೇಳ್ತಾರೆ. ನಾವೊಂದು ಬಿಗಿಗಿದ್ರೆ ಅವ್ರೇನು ಮಾಡ್ತಾರೆ, ನಮ್ಮ ಮಕ್ಕಳು ನಾವು ಕಳ್ಸಲ್ಲ ಅಂತಂದ್ರೆ ನಾವು ಹೇಳಿದ್ಗೆರೆಗೆ ಬರ್ತಾರೆ. ಸುಮ್ಮನೆ ನಾವೇನು ಹೇಳಿದೀವಲ್ಲ, ನಮ್ಮ ಮನೆಗೆ ನಮ್ಮ ಮನೆಗೆ ಬಂದು ಮಾತಾಡ್ಕೊಂಡು ಹೋಗ್ಬೇಕು ಅಂತಂದೇಳಿ ಸುಮ್ಮನೆ ಆಗ್ತಾರೆ. ಸುಮ್ಮನೆ ನೀನು ಅದಕ್ಕೆ ಯಾಕೆ ಸಂಬಂಧವೇ ಬೇಡ ಅಂತಂದು ಅನ್ಬೇಡ. ಚೆನ್ನಾಗಿದ್ದಾರೆ ಮನೆ ಕಡೆಗೆ ಎಲ್ಲನ, ಇದಕ್ಕೆ ಯಾಕೆ ಬೇಡ ಅಂಬಕ್ಕೆ ಹೋಗ್ತೀಯ? ಏನು ನಾವು ಹೇಳಿದೀವಲ್ಲ, ನಾವು ಹೇಳ್ದಂಗೆ ಕೇಳ್ತಾರೆ ಅವ್ರು. ಇನ್ನೇನು ಅವ್ರಪ್ಪ ಏನೋ ಅಮ್ಮನೋ ಏನು ಒಳ್ಳೇರೇನೆ, ಅವರು ಏನು ಹೊರಗೆ ಆಗಲಿ ಸರಿ ನೀವು ಹೇಳ್ದಂಗೆ ಆಗಲಿ ಅಂತಂದೇಳಿ ಒಪ್ಕೊಂಡು ಹೋಗಿದ್ದಾರೆ. ನೀನು ನೀನು ಸಂಬಂಧ ಬೇಡ ಪಮ್ಮಂದ ಬೇಡ ಅಂತಂದೇಳಿ ಮಾತಾಡೋಕೆ ಹೋಗ್ಬೇಡ ಕಣಮ್ಮ.
ನೀನು ಹೇಳಿದ್ಮೇಲೆ ನಿನ್ನ ಮಾತಿನ ಮೇಲೆ ನಂಬಿಕೆ ಐತೆ ಬಿಡೋಣ. ನೀನು ಅವ್ರನ್ನೇನು ಕೇಳೋದೇನೈತೆ, ನೀನು ಹೇಳ್ತೀಯ ಅದಕ್ಕೆ ಸರಿಯಾಗಿ. ಅವ್ರೇನೇ ಕೇಳೋಳು, ನೀನು ಇದೆಯಲ್ಲ ನಿನ್ನೆ ಮುಂದಿಕ್ಕೊಂಡು ಎಲ್ಲ ವ್ಯವಹಾರ ಮಾಡೋದು ನಾವು. ನೀನು ಹೇಳ್ದಂಗೆ ಆಗಲಿ.